ನಮಸ್ಕಾರ ಸ್ನೇಹಿತರೆ, ಎಜುನಿಡ್ಸ್ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಪೂರ್. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಿ ಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಎರಡನೆಯ ಮೆರಿಟ್ ಲಿಸ್ಟನ್ನು ಪ್ರಕಟಪಡಿಸಲಾಗಿದೆ. ಹಾಗೆಯೇ ಎರಡನೆಯ ವೆರಿಫಿಕೇಷನ್ ಲಿಸ್ಟನ್ನು ಕೂಡ ಪ್ರಕಟಪಡಿಸಲಾಗಿದೆ. ಎರಡನೇ ಲಿಸ್ಟ್ಗೆ ಪೂರಕವಾಗಿ ಕಟಪ್ ಅನ್ನು ಕೂಡ ಪ್ರಕಟಪಡಿಸಲಾಗಿದೆ. ಡಬಲ್ ಸ್ಟಾರ್ ಮಾರ್ಕ್ ಕೂಡ ಅಗೇನ್ ಕೆಲವರಿಗೆ ಬಂದಿದೆ. ಸೊ ನಿಮ್ಮೆಲ್ಲರನ್ನ ಒಳಗೊಂಡಂತೆ ಎರಡನೇ ಮೆರಿಟ್ ಲಿಸ್ಟ್ನಲ್ಲಿ ಕಾಲೇಜು ಸಿಕ್ಕವರು, ಎರಡನೇ ಮೆರಿಟ್ ಲಿಸ್ಟ್ನಲ್ಲಿ ಕಾಲೇಜು ಸಿಗದೆ ಡಬಲ್ ಸ್ಟಾರ್ ಮಾರ್ಕ್ ಬಂದವರು, ಎರಡನೇ ಮೆರಿಟ್ ಲಿಸ್ಟ್ಗಿಂತ ಪೂರ್ವದಲ್ಲಿ ನಿಮಗೂ ಎಲಿಜಿಬಿಲಿಟಿ ಕೊಡೋದಕ್ಕಾಗಿ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ಗೆ ಕರೆದಿದ್ದಾರೆ. ಸೊ ಎರಡನೆಯ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಲಿಸ್ಟ್ಗೆ ಸಂಬಂಧಪಟ್ಟಂತೆ ಹಾಗೆ ಕಟಪ್ಗೆ ಸಂಬಂಧಪಟ್ಟಂತೆ ಎಲ್ಲ ವಿಷಯಗಳನ್ನು ಒಳಗೊಂಡಂತೆ ಒಂದೇ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಮಾತನಾಡುವ ಪ್ರಯತ್ನವನ್ನ ಈ ವಿಡಿಯೋದ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಆರಂಭ ಮಾಡೋಣ. ಆರಂಭ ಮಾಡೋದಕ್ಕಿಂತ ಮೊದಲು ನೀವೇನಾದರೂ ಎಜುನೇಟ್ಸ್ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆತ್ಮೀಯರೇ, ಡಿಪಾರ್ಟ್ಮೆಂಟ್ ಈಗಾಗಲೇ ಹೇಳಿದಂತೆ ಇಪ್ಪತ್ತೊಂದನೇ ತಾರೀಕಿಗೆ ನಾವು ಮೆರಿಟ್ ಲಿಸ್ಟನ್ನು ಪ್ರಕಟಪಡಿಸ್ತೀವಿ ಅಂತ ಹೇಳಿದ್ರು. ಆ ಪ್ರಕಾರ ಈಗಾಗಲೇ ನಿನ್ನೆ ಅಂದರೆ ಇಪ್ಪತ್ತೊಂದನೇ ತಾರೀಕಿಗೆ ಮೆರಿಟ್ ಲಿಸ್ಟನ್ನು ಪ್ರಕಟಪಡಿಸಲಾಗಿದೆ. ಸೈನ್ಸ್ ಮತ್ತು ಆರ್ಟ್ಸ್ ಕಾಮರ್ಸ್ನ ಪ್ರತ್ಯೇಕವಾದಂತಹ ಎರಡನೆಯ ಆಯ್ಕೆ ಪಟ್ಟಿಯನ್ನು ಈಗಾಗಲೇ ವೆಬ್ಸೈಟ್ನಲ್ಲಿ ನಾವು ಗಮನಿಸ್ತಾ ಇದ್ವಿ. ಅದರ ಜೊತೆಗೆ ಎರಡನೆಯ ವೆರಿಫಿಕೇಶನ್ ಲಿಸ್ಟನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ, ಕಟಪ್ ಅನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಜೊತೆಗೆ ನೀವು ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಆಗಿ ಸೆಕೆಂಡ್ ಮೆರಿಟ್ ಲಿಸ್ಟ್ನಲ್ಲಿ ಇರುವಂಥವರಿಗೆ ಸೊ ನೀವು ಕಾಲೇಜ್ಗೆ ಯಾವಾಗ ಅಡ್ಮಿಷನ್ ತಗೊಳ್ಬೇಕು, ಏನು ಪ್ರೊಸೀಜರು ಇತ್ಯಾದಿ ಒಂದಷ್ಟು ವಿವರಗಳು ಕೂಡ ಈ ಸಂದರ್ಭದಲ್ಲಿ ಅಗತ್ಯ ಇರುತ್ತೆ. ಅದೆಲ್ಲದರ ಕುರಿತಾಗಿ ನಾವು ಮಾತನಾಡ್ತಾ ಹೋಗೋಣ ಖಂಡಿತವಾಗಿಯೂ. ಸೊ ಈಗಾಗಲೇ ಆರ್ಟ್ಸ್ದು ಸೆಕೆಂಡ್ ಮೆರಿಟ್ ಲಿಸ್ಟ್ ಅಥವಾ ಅಲಾಟ್ಮೆಂಟ್ ಸೀಟ್ ಕೂಡ ಬಂದಿದೆ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ. ನೀವೇನಾದರೂ ಆರ್ಟ್ಸ್ ಅಥವಾ ಸೈನ್ಸ್ನ ಸೆಕೆಂಡ್ ಮೆರಿಟ್ ಲಿಸ್ಟ್ನಲ್ಲಿ ನಿಮಗೇನಾದರೂ ಕಾಲೇಜ್ ಸಿಕ್ಕಿತ್ತು ಅಂತಂದ್ರೆ, ಉದಾಹರಣೆಗೆ ಇಲ್ಲಿ ನೋಡ್ತಾ ಇದೀವಿ ನೋಡಿ, ನಾವು ಥರ್ಡ್ ನಂಬರ್ ಇದೆ, ಸೀರಿಯಲ್ ನಂಬರ್ ಥರ್ಡ್ ಪರಶುರಾಮ್ ಅಂತ ಒಬ್ಬರಿದ್ದಾರೆ. ಸೊ ಅವರು ಬಿ ಎನಲ್ಲಿ ಸೆವೆಂಟಿ ಸೆವೆನ್ ಪರ್ಸೆಂಟೇಜ್ ಮಾಡಿದ್ದಾರೆ, ಎಸ್ ಸಿ ಕ್ಯಾಟಗರಿಗೆ ಸೇರಿಕೊಳ್ತಾರೆ. ಹಾಗೆ ಪಿ ಜಿನಲ್ಲೂ seventy one point five percentage ಮಾಡಿದ್ದಾರೆ. ಅವರಿಗೆ ವಿವೇಕಾನಂದ ಕಾಲೇಜ್ ಆಫ್ ಎಜುಕೇಷನ್, ರಾಜಾಜಿನಗರ, ಬೆಂಗಳೂರು ಇಲ್ಲಿ ಸೀಟನ್ನು ಅಲಾಟ್ಮೆಂಟ್ ಮಾಡಲಾಗಿದೆ. ಜೊತೆಗೆ ಫೀಸನ್ನು ಕೂಡ ಎಕ್ಸಾಮ್ಷನ್ ಕೊಡಲಾಗಿದೆ, ಅಂದರೆ ಅವರು ಯಾವುದೇ ಫೀಸನ್ನು ಡಯಟಿಗೆ ಕಟ್ಟು ಹಂಗಿಲ್ಲ. ನಿಮ್ಗೆ ಏನಾದರೂ ಇದೇ ಥರ ಕಾಲೇಜ್ ಅಲಾಟ್ಮೆಂಟ್ ಆಗಿತ್ತು, ಹಾಗೆಯೇ ನೀವು ಅದೇ ಕಾಲೇಜ್ಗೆ ಪ್ರವೇಶಾತಿ ಬಯಸ್ತೀರಿ, ಅದೇ ಕಾಲೇಜಿಗೆ ಅಡ್ಮಿಷನ್ ಬೇಕು ಅಂತಂದರೆ ನೀವು ಇಪ್ಪತ್ತ್ಮೂರನೇ ತಾರೀಕಿನಿಂದ ಇಪ್ಪತ್ತೇಳನೇ ತಾರೀಕಿನ ಒಳಗಾಗಿ, ಇಪ್ಪತ್ತ್ಮೂರರಿಂದ ಇಪ್ಪತ್ತೇಳರ ಒಳಗಾಗಿ ಡಯಟ್ಗೆ ಹೋಗಿ ನಿಗದಿತ ಶುಲ್ಕವನ್ನು ಪಾವತಿ ಮಾಡಬೇಕು. ಉದಾಹರಣೆಗೆ ಎಕ್ಸಾಮ್ಷನ್ ಇತ್ತು ಅಂದರೆ ನೀವು ಜಸ್ಟ್ ಡಯಟಿಗೆ ಹೋಗಿ ಲಿಸ್ಟನ್ನು ತೋರಿಸಿದ್ರೆ ಸಾಕು, ಅವರು ನಿಮ್ಮದು ಅಡ್ಮಿಷನ್ ಸ್ಲಿಪ್ಪನ್ನು ಕೊಡ್ತಾರೆ. ಯಾರ್ದು ಯಾರ್ದು ಫೀಸ್ ಇದೆ, ಸಪೋಸ್ ಇಲ್ಲಿ ಇದ್ದಾರೆ ನೋಡಿ, ಸೀರಿಯಲ್ ನಂಬರ್ ಇಪ್ಪತ್ತ್ಮೂರು ಮಾರಪ್ಪ ಸಿ ಅಂತೇಳಿ ಅವರಿಗೆ ಹತ್ತು ಸಾವಿರದ ಇಪ್ಪತ್ತೈದು ರೂಪಾಯಿನ ಕಟ್ಟೋದಿದೆ. ಸೊ ನೀವೇನು ಮಾಡಬೇಕು, ಎಸ್ ಬಿ ಐ ಚಲನಲ್ಲಿ ಜನರೇಟ್ ಮಾಡಿಕೊಂಡು, ಎಸ್ ಬಿ ಐನಲ್ಲಿ ಚಲನನ್ನು ಜನರೇಟ್ ಮಾಡಿಕೊಂಡು ಡಯಟಿಗೆ ಹೋಗಿ ಕೊಟ್ಟು ಫೀಸನ್ನು ಪೇ ಮಾಡಿ ಅಡ್ಮಿಷನ್ ಸ್ಲಿಪ್ ಅನ್ನು ತಗೊಂಡು ಇಪ್ಪತ್ತೇಳನೇ ತಾರೀಕಿನ ಒಳಗಾಗಿ ಅಡ್ಮಿಷನ್ ಅನ್ನು ಕಂಪ್ಲೀಟ್ ಮಾಡ್ಕೊಳ್ಬೇಕು. ಇಪ್ಪತ್ಮೂರರಿಂದ ಅಂದ್ರೆ ಸೋಮವಾರದಿಂದ ಶುಕ್ರವಾರದವರೆಗೆ ಅಷ್ಟೇ ನಿಮ್ಗೆ ಟೈಮ್ ಇರೋದು, ನಾಲ್ಕೇ ದಿನ. ಅದರಲ್ಲೂ ಇಪ್ಪತ್ತೈದನೇ ತಾರೀಕು ಅಗೇನ್ ಗೌರ್ಮೆಂಟ್ ಹಾಲಿಡೇ ಕ್ರಿಸ್ಮಸ್ ಸಲುವಾಗಿ. ಸೊ ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತಾರು, ಇಪ್ಪತ್ತೇಳು ಈ ನಾಲ್ಕು ದಿನಗಳಲ್ಲಿ ನೀವು ನಿಮ್ಮ ಅಡ್ಮಿಷನ್ ಪ್ರೊಸೀಜರ್ ಅನ್ನ ಮುಗಿಸ್ಕೊಳ್ಬೇಕು. ಯಾರು ಕಾಲೇಜ್ ಅಲಾಟ್ಮೆಂಟ್ ಆಗಿದೆ, ನನಗೆ ಅದೇ ಕಾಲೇಜ್ ಬೇಕು ಅನ್ನೋರು. ಇನ್ನು ಡಬಲ್ ಸ್ಟಾರ್ ಮಾರ್ಕ್ ಬಂದವರಿಗೆ ಸಂಬಂಧಪಟ್ಟಂತೆ ಮಾತನಾಡೋದಾದ್ರೆ, ಈಗಾಗಲೇ ಫಸ್ಟ್ ರೌಂಡ್ ನಲ್ಲಿ ನಿಮ್ಗೆ ಸೀಟ್ ಸಿಕ್ಕಿತ್ತು, ಈಗ ಡಬಲ್ ಸ್ಟಾರ್ ಮಾರ್ಕ್ ಬಂದವರು ಇರ್ಬೋದು, ಅಥವಾ ಫಸ್ಟ್ ರೌಂಡ್ ನಲ್ಲೂ ಡಬಲ್ ಸ್ಟಾರ್ ಬಂದಿತ್ತು, ಈಗಲೂ ಡಬಲ್ ಸ್ಟಾರ್ ಬಂದಿದೆ ಅಂದ್ರೆ ನೀವು ಮತ್ತೆ ಥರ್ಡ್ ರೌಂಡ್ಗೂ ಕೂಡ ಹೋಗೋದಕ್ಕೆ ಎಲಿಜಿಬಲ್ ಇರ್ತೀರಿ as per the rules. So third ರೌಂಡ್ಗೂ ಕೂಡ ನೀವು ಪಾರ್ಟಿಸಿಪೇಟ್ ಮಾಡಬಹುದು. ಈ ಸಲ ನಿಮಗೆ ಡಬಲ್ ಸ್ಟಾರ್ ಮಾರ್ಕ್ ಬಂದಿರೋದಕ್ಕೆ ನೀವು ಕಟಪ್ನ ಹೊರಗಿರಬಹುದು, ಅಥವಾ ನೀವು ನಿಗದಿಪಡಿಸೋದಕ್ಕಿಂತ ಕಡಿಮೆ ಕಾಲೇಜ್ಗಳನ್ನು ಆಯ್ಕೆ ಮಾಡಿಕೊಂಡಿರ್ಬೋದು, ಇನಫ್ ಕಾಲೇಜ್ಗಳನ್ನು ಆಯ್ಕೆ ಮಾಡಿಕೊಂಡಿಲ್ಲದೆ ಇರಬಹುದು, ಅಥವಾ ನೀವು ಕಟಪ್ನ ಹೊರಗಿರಬಹುದು. ಈ ಎರಡು ಕಾರಣಗಳಿಂದ ನಿಮಗೆ ಕಾಲೇಜ್ ಸಿಕ್ಕಿರಲ್ಲ. ಸೊ ನೀವು ಅಗೇನ್ ಡಬಲ್ ಸ್ಟಾರ್ ಮಾರ್ಕ್ ಬಂದವರು ಸೆಕೆಂಡ್ ರೌಂಡ್ನಲ್ಲಿ ಥರ್ಡ್ ರೌಂಡಿಗೆ ಮುಂದೆ ಮೂವ್ ಆನ್ ಆಗೋದಕ್ಕೆ ನಿಮಗೆ ಅವಕಾಶ ಇರುತ್ತೆ, ಅದು ಕೂಡ ನಿಮಗೆ ಗೊತ್ತಿರಲಿ. ಇದನ್ನ ಹೊರತುಪಡಿಸಿ ಸೈನ್ಸ್ ಮತ್ತೆ ಆರ್ಟ್ಸ್ನ ಸೆಲೆಕ್ಷನ್ ಲಿಸ್ಟ್ ಅನ್ನು ಹೊರತುಪಡಿಸಿ ಐದು ಸಾವಿರದ ಏಳ್ನೂರ ಇಪ್ಪತ್ತೇಳು ವಿದ್ಯಾರ್ಥಿಗಳ ಆರ್ಟ್ಸ್ ಲಿಸ್ಟ್ ಅನ್ನ ವೆರಿಫಿಕೇಶನ್ಗಾಗಿ ಬಿಟ್ಟಿದ್ದಾರೆ. ಸೊ ಆರ್ಟ್ಸ್ಗೆ ಸಂಬಂಧಪಟ್ಟಂತೆ ಒಂದು ವೆರಿಫಿಕೇಶನ್ ಲಿಸ್ಟ್ ಅನ್ನ ಕೂಡ ಬಿಟ್ಟಿದ್ದಾರೆ. ಅದರ ಜೊತೆಗೆ ಡೇಟ್ ಅನ್ನು ಕೂಡ ಅವರೇ ಕೊಟ್ಟಿದ್ದಾರೆ, ಯಾವತ್ತು ನೀವು ಹೋಗಿ ವೆರಿಫಿಕೇಶನ್ ಮಾಡಿಸ್ಬೇಕು. ಇಪ್ಪತ್ಮೂರರಿಂದ ಇಪ್ಪತ್ತಾರನೇ ತನಕ ನೀವು ವೆರಿಫಿಕೇಶನ್ ಮಾಡಿಸೋದಕ್ಕೆ ಅವಕಾಶ ಇದೆ. ಅದು ಅಗೇನ್ ಸೇಮ್ ಆರ್ಟ್ಸ್ ಮತ್ತೆ ಸೈನ್ಸ್ ಅವ್ರಿಗೆ ಸೇಮ್ ಇರುತ್ತೆ. ಬಟ್ ಸೈನ್ಸ್ ಅಲ್ಲಿ ಬರೀ ಇಪ್ಪತ್ತು ಜನರ ಹೆಸರನ್ನ ಬಿಟ್ಟಿದ್ದಾರೆ, ಇಪ್ಪತ್ತೈದು ಜನ ವೆರಿಫಿಕೇಶನ್ ಎಲಿಜಿಬಲ್ ಆಗಿದ್ದಾರೆ. ಆದ್ರೆ ಆರ್ಟ್ಸ್ ಅಲ್ಲಿ ಐದು ಸಾವಿರದ ಏಳ್ನೂರ ಇಪ್ಪತ್ತೇಳು ಜನ ಇದ್ದಾರೆ. ಸೊ ಆರ್ಟ್ಸ್ ವೆರಿಫಿಕೇಶನ್ ಲಿಸ್ಟ್ ಅನ್ನು ಕೂಡ ನಾವು ನೋಡ್ತಾ ಹೋಗೋಣ. ಅಲ್ಲಿ ನಮಗೆ ಒಂದು ಐಡಿಯಾ ಬರುತ್ತೆ, ಎಷ್ಟು ಜನ ಇದ್ದಾರೆ, ಡೇಟ್ ಹೆಂಗ್ ಕೊಟ್ಟಿದ್ದಾರೆ, ಯಾವಾಗ ಕೊಟ್ಟಿದ್ದಾರೆ, ಏನು ಯಾವ ಡೇಟಿಗೆ ಹೋಗಬೇಕು ಏನು ಅನ್ನುವಂಥ ಸಂಪೂರ್ಣ ವಿವರಗಳನ್ನು ಈಗಾಗಲೇ ಕೊಡಲಾಗಿದೆ. ಅದರ ಪ್ರಕಾರವೇ ನೀವು ಹೋಗಿ ನಿಮ್ಮ ವೆರಿಫಿಕೇಶನ್ ಅನ್ನು ಮಾಡಿಸ್ಕೊಂಡು ಬಂದ್ರಿ ಅಂದ್ರೆ ನೆಕ್ಸ್ಟ್ ಥರ್ಡ್ ರೌಂಡಿಗೆ ನಿಮ್ಮನ್ನು ಕೂಡ ಅವರು ಕೌಂಟ್ ಮಾಡ್ತಾರೆ, because ನಿಮ್ಮನ್ನು ಕೂಡ ಕನ್ಸಿಡರ್ ಮಾಡ್ತಾರೆ. ಖಾಲಿ ಉಳಿದಿರುವಂತಹ ಸೀಟುಗಳನ್ನು ನೋಡಿಕೊಂಡು ಸೀಟ್ ಮ್ಯಾಟ್ರಿಕ್ಸ್ ನಂತರ ನಿಮಗೆ ಆಪ್ಷನ್ ಎಂಟ್ರಿಗೆ ಅವಕಾಶ ಕೊಡ್ತಾರೆ. ನಂತರದಲ್ಲೂ ನೀವು ಕೂಡ ಸೀಟನ್ನು ಪಡೆಯೋದಕ್ಕೆ ಅವಕಾಶ ಇರುತ್ತೆ. Verification list for admission to two year B Ed course for the year two thousand twenty four and twenty five arts and commerce ಇದು ಗಮನಿಸಿದ್ರಿ. ಸೀರಿಯಲ್ ನಂಬರ್ ಇದೆ, ನಂತರ ರಿಜಿಸ್ಟರ್ ನಂಬರ್ ಇದೆ, ಆಮೇಲೆ ಹೆಸರಿದೆ, ಜೆಂಡರ್ ಇದೆ, ಕಾಂಬಿನೇಷನ್ ಇದೆ, ಹಾಗೆ ವೆರಿಫಿಕೇಶನ್ ಸೀರಿಯಲ್ ನಂಬರ್ ಇದೆ, ವೆರಿಫಿಕೇಶನ್ ದಿನಾಂಕ ಇದೆ ಮತ್ತು ವೆರಿಫಿಕೇಶನ್ ಸೆಂಟರ್ ಎಲ್ಲಿದೆ ವೆರಿಫಿಕೇಶನ್ ಅಂತ ಮಾಹಿತಿ ಇದೆ. ಸೊ ಗಮನಿಸಿದ್ರಿ, ರಾಹುಲ್ ಮೇಲ್ಗಡೆ ಅನ್ನುವಂಥವ್ರು ಆರ್ಟ್ಸ್ ನಲ್ಲಿ ಮೊದಲ ಸ್ಥಾನದಲ್ಲಿದ್ದಾರೆ. ಇಪ್ಪತ್ತ್ ಮೂರನೇ ತಾರೀಕಿಗೆ ಅವ್ರದ್ದು ವೆರಿಫಿಕೇಶನ್ ಇದೆ, ಎಲ್ಲಿ? ಸಿ ಟಿ ಇ ಜಮಖಂಡಿಯಲ್ಲಿ. ಸೊ ಇದೇ ತರ ನಿಮ್ಮ ಹೆಸರು ಇತ್ತು ಅಂದ್ರೆ ದಯವಿಟ್ಟು ನಿಮ್ಮ ಹೆಸರನ್ನು ಕೂಡ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಹೆಸರಿನ ಪಕ್ಕದಲ್ಲಿ ಸಂಪೂರ್ಣ ವಿವರಗಳಿರ್ತವೆ. ಆ ವಿವರಗಳ ಪ್ರಕಾರ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ಗೆ ನೀವು ಹೋಗ್ಬೇಕಾಗತ್ತೆ. ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಈ ಒಂದು ದಿನಾಂಕಗಳಂದು ವೆರಿಫಿಕೇಶನ್ ನಡೆಯಲಿದೆ. ಇಲ್ಲಿ ಡೇಟನ್ನು ಕೊಟ್ಟಿರ್ತಾರೆ ನಿಮ್ಮ ಹೆಸರು ಮುಂದೆನೆ, ನಿಮ್ದು ಯಾವತ್ತು ಡೇಟ್ ಬಂದಿದೆ ಅಲ್ಲ ಅವತ್ತು ನೀವು ಹೋಗಿ ನಿಮ್ಮ ವೆರಿಫಿಕೇಶನ್ ಅನ್ನು ಮಾಡಿಸ್ಕೊಳ್ಳಿ. Right, so as per the rules, so ಆ ಒಂದು ನಿಯಮಾವಳಿಗಳನ್ನು ನಾವು ಫಾಲೋ ಮಾಡಲೇಬೇಕಾಗತ್ತೆ. ಫಾಲೋ ಮಾಡಲಿಲ್ಲ ಅಂದರೆ ಅವರು ನಮ್ಮನ್ನು ಅಗೇನ್ ನೆಕ್ಸ್ಟ್ ಥರ್ಡ್ ರೌಂಡಿಗೆ ಕನ್ಸಿಡರ್ ಮಾಡಲ್ಲ. ಇಪ್ಪತ್ತ್ಮೂರನೇ ತಾರೀಕಿನ ನಂತರದಲ್ಲಿ ಕೊಡ್ತಾ ಇದ್ದಾರೆ. ಗಮನಿಸ್ತಾ ಇದ್ರಿ, ಕೆಲವರದ್ದು ಇಪ್ಪತ್ನಾಲ್ಕಿದೆ, ಕೆಲವರದ್ದು ಇಪ್ಪತ್ತ್ಮೂರು ಇದೆ. ನಿಮ್ದು ಯಾವತ್ತು ಡೇಟ್ ಇದೆ ಅದನ್ನು ನೋಡ್ಕೊಂಡು ನೀವು ವೆರಿಫಿಕೇಷನ್ಗೆ ಹೋಗಿ ಸರಿಯಾದ ವೆರಿಫಿಕೇಶನ್ ಮಾಡಿಸ್ಕೊಂಡು ನೆಕ್ಸ್ಟ್ ರೌಂಡಿಗೆ ನೀವು ಕೂಡ ಎಲಿಜಿಬಲ್ ಆಗಿ ನಿಮ್ಮ ಎಲ್ಲ ಅಂಕಪಟ್ಟಿಗಳು ಒರಿಜಿನಲ್ ಫಾರ್ಮೆಟ್ನಲ್ಲಿ, ಹಾಗೆ ಅನೆಕ್ಚರ್ ಸಿಕ್ಸ್ ಅನ್ನು ತಗೊಳ್ಳಿ. ಕನ್ನಡ ಮಾಧ್ಯಮ ಇದ್ರೆ ಕನ್ನಡ ಮಾಧ್ಯಮ ತಗೊಂಡು ಹೋಗಿ. ಹಾಗೆ ಎರಡು ಜೊತೆ ಜೆರಾಕ್ಸ್, ಎರಡು ಸೆಟ್ ಜೆರಾಕ್ಸ್ನ ಜೊತೆಗೆ ನೀವು ದಾಖಲಾತಿ ಪರಿಶೀಲನೆಗೆ ಹೋಗಬೇಕಾಗುತ್ತೆ. ಯಾರೆಲ್ಲ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ಗೆ ಹೋಗ್ತಾ ಇದ್ರೆ, I mean verification ಲಿಸ್ಟ್ನಲ್ಲಿ ಹೆಸರಿದೆ, ಆಲ್ರೆಡಿ ನಾನು ವಿಡಿಯೋಗಳನ್ನು ಮಾಡಿದ್ದೀನಿ, ವೆರಿಫಿಕೇಶನ್ ಹೆಂಗಿರುತ್ತೆ, ಏನೇನು ಕೇಳ್ತಾರೆ, ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ. ಪ್ಲೀಸ್ ಅವುಗಳನ್ನ ಒಂದ್ಸಲ ನೋಡ್ಕೊಂಡು ಹೋಗಿ, ಅದು ನಿಮಗೆ ಖಂಡಿತವಾಗಿಯೂ ಹೆಲ್ಪ್ಫುಲ್ ಆಗುತ್ತೆ. ಇನ್ನು ಮೋಸ್ಟ್ ಇಂಪಾರ್ಟೆಂಟ್ಲಿ ಕಟಪ್ಗಳನ್ನು ನೋಡ್ತಾ ಹೋಗೋದಾದರೆ, ಆರ್ಟ್ಸ್ ಕಟಪನ್ನು ನೋಡ್ತಾ ಹೋಗೋಣ. ಸೇಮ್ ಸೈನ್ಸು ಆರ್ಟ್ಸು ಎಲ್ರಿಗೂ ಕೂಡ ಕಟಪನ್ನು ಬಿಟ್ಟಿದ್ದಾರೆ. ಬಟ್ ಆರ್ಟ್ಸ್ನಲ್ಲಿ ಸ್ವಲ್ಪ ಕಾಂಪಿಟೇಷನ್ ಇರೋದ್ರಿಂದ ಇನ್ನೂ ಕೂಡ ಕಾಂಪಿಟೇಷನ್ನ ಲೆವೆಲ್ ಕಡಿಮೆ ಆದಂತೆ ಕಾಣಿಸ್ತಾ ಇಲ್ಲ. ಅದರ್ಸಲ್ಲಿ ನಾವು ಗಮನಿಸ್ತಾ ಇದ್ವಿ, ಜಿ ಎಮ್ಗೆ ಎಂಬತ್ತೊಂದಿದೆ ಹುಡುಗರಿಗೆ, ಹುಡುಗಿರಿಗೆ ಎಂಬತ್ತೊಂದಿದೆ. ಕನ್ನಡ ಮಾಧ್ಯಮದಲ್ಲಿ ಹುಡುಗರಿಗೆ ಎಂಬತ್ತೈದು, ಹುಡುಗಿರಿಗೆ ತೊಂಬತ್ತಿದೆ ಗಮನಿಸ್ತಾ ಇದ್ವಿ. ಎಸ್ ಸಿ ಎಪ್ಪತ್ತೇಳು, ಎಪ್ಪತ್ತೇಳಕ್ಕೆ ನಿಂತ್ಕೊಂಡಿದೆ. ಬಟ್ ಅದು ಸ್ವಲ್ಪ ಕನ್ನಡ ಮಾಧ್ಯಮದಲ್ಲಿ ಜಾಸ್ತಿನೇ ಇರುತ್ತೆ. ಇನ್ನು ಎಸ್ ಟಿನಲ್ಲಿ ಎಪ್ಪತ್ತೆಂಟು, ಅಗೇನ್ ಕೆಟಗರಿ ಒನ್ ಕೂಡ ಎಪ್ಪತ್ತೆಂಟು, ಟು ಎನಲ್ಲಿ ಎಪ್ಪತ್ತೇಳು, ಟು ಬಿನಲ್ಲಿ ಎಪ್ಪತ್ತೇಳು, ತ್ರೀ ಎನಲ್ಲಿ ಎಪ್ಪತ್ತೈದು, ಹಾಗೆ ತ್ರೀ ಬಿನಲ್ಲಿ ಎಪ್ಪತ್ತೊಂಬತ್ತಕ್ಕೆ ನಿಂತ್ಕೊಂಡಿದೆ. Seventy nine point seven one, nothing but eighty ಅಂತಾನೆ. ಸೊ ಇಷ್ಟೆಲ್ಲ ನಿಂತ್ಕೊಂಡಿದೆ ಗಮನಿಸ್ತಾ ಇದ್ವಿ. ಹಾಗಾಗಿ ಕಾಂಪಿಟೇಷನ್ ಜಾಸ್ತಿ ಇದೆ. ಡಬಲ್ ಸ್ಟಾರ್ ಮಾರ್ಕ್ ಬಂದವರು ಮುಂದಿನ ಹಂತಗಳಲ್ಲಿ, ಅಂದರೆ ಮುಂದೆ ಥರ್ಡ್ ರೌಂಡ್ಗೆ ನೀವು ಇನ್ನಷ್ಟು ಕಾಲೇಜ್ಗಳನ್ನು ಕೂಡ ಆಯ್ಕೆ ಮಾಡಿಕೊಂಡು ನೆಕ್ಸ್ಟ್ ಪ್ರೊಸೆಸ್ಗೆ ಕಂಟಿನ್ಯೂ ಆಗೋದಕ್ಕೆ ಅವಕಾಶ ಇರುತ್ತೆ. ಆ್ಯಂಡ್ ಡಬಲ್ ಸ್ಟಾರ್ ಮಾರ್ಕ್ ಬಂದವರಿಗೆ ಆಲ್ರೆಡಿ ಹೇಳಿದ್ದೀನಿ, ನಿಮಗೆ ಮತ್ತು ಅವಕಾಶ ಇದೆ. ಫಸ್ಟ್ ರೌಂಡಲ್ಲಿ ಸಿಕ್ಕಿತ್ತು ಬಿಟ್ಟಿತ್ತು, that is secondary. ಸಿಕ್ಕಿಲ್ಲ ಅಂದ್ರೂ ಕೂಡ ಥರ್ಡ್ ರೌಂಡಿಗೆ ಹೋಗ್ತೀರಿ, ಸಿಕ್ಕರೂ ಕೂಡ ಥರ್ಡ್ ರೌಂಡಿಗೆ ಹೋಗ್ತೀರಿ. ಬಟ್ ನಿಮಗೆ ಮೊದಲ ಲಿಸ್ಟ್ನಲ್ಲೂ ಕಾಲೇಜ್ ಸಿಕ್ಕಿತ್ತು, ಸೆಕೆಂಡ್ ಲಿಸ್ಟ್ನಲ್ಲೂ ಕಾಲೇಜ್ ಸಿಕ್ಕಿತ್ತು, ಎರಡು ಸಲ ನೀವು ಕಾಲೇಜಿಗೆ ತಗೊಳ್ಳಿಲ್ಲ, ಹೋಗಲಿಲ್ಲ ಅಂತಂದರೆ ನಿಮ್ಮನ್ನು ಥರ್ಡ್ ರೌಂಡಿಗೆ ಕನ್ಸಿಡರ್ ಮಾಡುವ ಸಾಧ್ಯತೆಗಳು ತುಂಬ ಕಡಿಮೆ ಇರುತ್ತೆ. Because ಮುಂದಿನ ವಿದ್ಯಾರ್ಥಿಗಳಿಗೆ ಅವಕಾಶ ಮಾಡಿಕೊಡುವ ಸಾಧ್ಯತೆಗಳಿರುತ್ತೆ. ಅದ್ರ ಬಗ್ಗೆ ಕೂಡ ನಿಮಗೆ ಗಮನ ಇರಲಿ ಅಂತ ಹೇಳ್ತಾ, ಸೊ ನಿಮಗೆ ಇಪ್ಪತ್ತ್ಮೂರಿಂದ ಇಪ್ಪತ್ತೇಳು ನೀವು ಅಡ್ಮಿಷನ್ ತಗೊಳ್ಳೋದಕ್ಕೆ ಇರುವಂತಹ ಅವಧಿ. ಅದೇ ಕಾಲೇಜ್ ಬೇಕು ಅಂದರೆ ಹೋಗಿ ಅಡ್ಮಿಷನ್ ತಗೊಳ್ಳಿ. ಹಾಗೆ ಇಪ್ಪತ್ತ್ಮೂರಿಂದ ಇಪ್ಪತ್ತಾರು ವೆರಿಫಿಕೇಷನ್ ಲಿಸ್ಟ್ನವರಿಗೆ ವೆರಿಫಿಕೇಷನ್ ಮಾಡಿಸೋದಕ್ಕಿರುವಂತಹ ಸಮಯ. ಆ ಎಲ್ಲ ಲಿಸ್ಟ್ಗಳು, ಈ ಒಂದು ಎಲ್ಲ ಮಾಹಿತಿಯ ನೇರವಾದ ಲಿಂಕನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಪ್ರೊವೈಡ್ ಮಾಡಿರ್ತೀನಿ. ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇವೆಲ್ಲ ಲಿಸ್ಟ್ಗಳನ್ನು ಒಂದ್ಸಲ ಅವಲೋಕನವನ್ನು ಮಾಡಿಕೊಳ್ಳಿ. ನಂತರದಲ್ಲಿ ನೀವು ನಿಮ್ಮ ಯಾವ ಲಿಸ್ಟ್ನಲ್ಲಿ ನಿಮ್ಮ ಹೆಸರಿದೆ ಅನ್ನೋದನ್ನು ನೋಡಿಕೊಂಡು ಮುಂದುವರಿಯೋದಕ್ಕೆ ನಿಮಗೆ ಸಹಾಯಕಾರಿ ಆಗಬಲ್ಲದು ಅಂತ ಹೇಳ್ತಾ, ವಿಡಿಯೋ ಉಪಯೋಗಕಾರಿಯಾಗಿತ್ತು ಅಂದರೆ ಯೂಸ್ಫುಲ್ ಅಂತ ಒಂದು ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಟ್ಟಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.